ವಿದ್ಯಾರ್ಥಿಗಳೇ, Prabhavi Academy ಗೆ ಸ್ವಾಗತ. ಇವತ್ತು 10ನೇ ತರಗತಿಯ ಅಭ್ಯಾಸ 12.1, ಇದರಲ್ಲಿ ನಾಲ್ಕನೇ ಲೆಕ್ಕವನ್ನು ನೋಡೋಣ. ಅಂಚಿನ ಉದ್ದ 7 ಸೆಂಟಿಮೀಟರ್ ಇರುವ ಒಂದು ವರ್ಗ ಘನಾಕೃತಿಯ ಮೇಲೆ ಅರ್ಧಗೋಳವನ್ನು ಇರಿಸಿದೆ. ಈ ಅರ್ಧಗೋಳದ ಗರಿಷ್ಠ ವ್ಯಾಸವನ್ನು ಕಂಡುಹಿಡಿಯಿರಿ. ಈ ಪೂರ್ಣ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲಿ ಎರಡ ಕ್ವಶನ್ ಅದಾವ. ಏನು? ಅರ್ಧಗೋಳದ ಗರಿಷ್ಠ ವ್ಯಾಸ, ಅರ್ಧಗೋಳದ ಗರಿಷ್ಠ ವ್ಯಾಸ ಮತ್ತು ಪೂರ್ಣ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ, ಇವೆರಡು ಕಂಡುಹಿಡಿಬೇಕು. ಇಲ್ಲಿ ನೋಡ್ರಿ, 12.1ರೊಳಗ ನಾಲ್ಕನೇ ಲೆಕ್ಕ. ಇಲ್ಲೇ ಇದ್ರೊಳಗ ಈ ಒಂದು ಘನಾಕೃತಿಯ ಇದು ಅಂಚಿನ ಉದ್ದ ಕೊಟ್ಟಾರ, ಎಷ್ಟು? 7 ಸೆಂಟಿಮೀಟರ್. ಆಯ್ತಾ? ಇಲ್ಲಿ ಒಂದನೇದ ನೋಡೋಣ. ಇದ್ರೊಳಗೆ ಒಂದನೇದ್ದು ಏನೈತಿ? ಗರಿಷ್ಠ ವ್ಯಾಸ. ಎದ್ರದ್ದು? ಅರ್ಧಗೋಳದ ಗರಿಷ್ಠ ವ್ಯಾಸ. ಅರ್ಧಗೋಳದ ಗರಿಷ್ಠ ವ್ಯಾಸ. ಅರ್ಧಗೋಳದ ಗರಿಷ್ಠ ವ್ಯಾಸ ಅಂತಂದ್ರ ಇಲ್ಲಿ ನೀವು ಇದು ನೋಡ್ರಿ, ಅಂಚಿನ ಉದ್ದ ಎಷ್ಟೈತಿ ಇಲ್ಲಿ? ಇಲ್ಲಿ ನೋಡ್ರಿ, ಅಂಚಿನ ಉದ್ದ ಎಲ್ಲ ಕಡೆ 7 7 7 ಐತಿ, ಹೌದಾ? ಹಂಗಾದ್ರ ನೀವು ಇಲ್ಲಿ ಇದ್ರದ್ದು ವ್ಯಾಸ ತೆಗಿಬೇಕು ಅಂತಂದ್ರೆ ಎಷ್ಟು ಬರುತ್ತೆ ಅದು? ಇದು ಕೂಡ 7 ಬರ್ತದೆ, ಹೌದಲ್ಲ? ಅದಕ್ಕಾಗಿ ವ್ಯಾಸ 7 ಸೆಂಟಿಮೀಟರ್. ಯಾಕಂದ್ರೆ ಅದು ಈ ಒಂದು ಅಂಚಿನ ಮೇಲೆ ಪೂರಾ ಫಿಟ್ ಆಗಿತ್ತು. ಅದಕ್ಕಾಗಿ ಅಂಚಿನ ಉದ್ದ ಎಷ್ಟು ಇರುತ್ತೋ ಅಷ್ಟೇ ವ್ಯಾಸನು ಬರ್ತದೆ. ಇನ್ನ ಎರಡನೇದು ಇದ್ರೊಳಗ ಏನ್ ಕೇಳ್ಯಾರ? ಪೂರ್ಣ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ. ಪೂರ್ಣ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ ಕೇಳ. ಪೂರ್ಣ ಘನಾಕೃತಿ ಒಳಗ ಮೂರು ಭಾಗಗಳನ್ನ ನೀವು ನೋಡ್ಬೋದು. ಮೂರು ಭಾಗ ಏನು? ಒಂದನೇದ್ದು ಅರ್ಧಗೋಳದ ವಿಸ್ತೀರ್ಣ ಏನೈತಿ formula? 2 pi r square, right? 2 pi r square. ಇಲ್ಲಿ 2 ಇಂಟು ಪೈ ಅಂತಂದ್ರೆ 22/7. ಈಗ ಆರ್ ಸ್ಕ್ವೇರ್ ಅಂತಂದ್ರ 7/2, 7/2 ಆಯ್ತಾ? ಯಾಕಂದ್ರೆ ಟೋಟಲ್ ಎಷ್ಟೈತಿ ಅದು? 7 ಐತಿ. 6 ಅಂತಂದ್ರೆ ಅದ್ರದ್ದು ಅರ್ಧ. ಈಗ 7 7 ಹೋಯ್ತು, ಈ 2 ಈ 2 ಹೋಯ್ತು, ಎರಡೊಂದ್ಲೆ ಎರಡು ಹನ್ನೊಂದ್ಲೆ ಅಂದ್ರೆ ಎಷ್ಟಾಯ್ತು? 11 ಇಂಟು 7 77 ಸೆಂಟಿಮೀಟರ್ ಸ್ಕ್ವೇರ್. ಈಗ ನೀವು ಇದ್ರ ಮ್ಯಾಲ ಪೇಂಟ್ ಮಾಡಿದ್ರಿ ಅಂದ್ರ ಎಲ್ಲೆಲ್ಲಿ ಪೇಂಟ್ ಆಗ್ತತಿ, ಟೋಟಲ್ ಪೇಂಟ್ ಎಷ್ಟಾಗ್ತತಿ, ಎಲ್ಲಿಂದ? ಇದೆಲ್ಲ ಆಗ್ತತಿ, ಹೌದಾ? ಇದೆಲ್ಲ ಆಗ್ತತಿ, ಇದು ಎಲ್ಲ ಆಗ್ತತಿ, ಯಾವುದು? ಇದು ಎಲ್ಲ ಆಗ್ತತಿ. ಬಟ್ ಯಾವ್ದು ಆಗಂಗಿಲ್ಲ ಇಲ್ಲಿ? ಯಾವ್ದು ಆಗಂಗಿಲ್ಲ? ಒಳಗಿನ ಸೈಡ್ ಪೇಂಟ್ ಮಾಡಕ್ ಆಗಂಗಿಲ್ಲ. ಇದೆಲ್ಲ ಮಾಡ್ಬೋದು ನೀವು, ಆದ್ರ ಇದು ಒಳಗಿಂದ ಅಂದ್ರ ಇದು ಈ ಭಾಗ ಪೇಂಟ್ ಮಾಡಕ ಸಾಧ್ಯ ಇಲ್ಲ. ಅಂದ್ರ ಅದನ್ನ ನಾವು ಏನ್ ಮಾಡ್ಬೇಕು? ಮೈನಸ್ ಮಾಡ್ಕೋಬೇಕು, ಕರೆಕ್ಟಾ? ಅಂದ್ರ ಅದು ಹೆಂಗಿರ್ತೈತಿ? ವೃತ್ತದ ವಿಸ್ತೀರ್ಣ, ಹೌದಾ? ವೃತ್ತದ ವಿಸ್ತೀರ್ಣ is equal to pi r square. ಅದ ವೃತ್ತದ ಆಕಾರದಾಗ ಇರುತ್ತಿಲ್ಲ, ಅದ್ರ ಮೈನಸ್ ಮಾಡ್ಕೋಬೇಕು. ಈಗ 22/7 ಇಂಟು 6 ಅಂತಂದ್ರೆ 7/2 ಇಂಟು 7/2. ಈ 7 ಈ 2 ಹೊತ್ತು 2 2 ಹನ್ನೊಂದ್ಲೆ, ಹೌದಾ? ಅಂದ್ರೆ ಹನ್ನೊಂದು ಏಳು 77/2. 77/2 ಅಂದ್ರ ಈಗ ಮಾಡಿದ್ರಲ್ಲ ಎಷ್ಟು? 77/2 38.5, 38 ಅಲ್ಲ 38.5. Yes correct. ಇದು ಸೆಂಟಿಮೀಟರ್ ಸ್ಕ್ವೇರ್. ಇದಿಷ್ಟು. ಆಮೇಲೆ ಇನ್ನ ಘನಾಕೃತಿಯ ಏನೈತಿ ಅಲ್ಲಿ? ಘನಾಕೃತಿಯ ಪೂರ್ಣ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ ಕೇಳ್ಯಾರಲ್ಲ, ಅಲ್ಲಿ ವರ್ಗ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ ತೆಗಿಬೇಕು. ಇನ್ನೊಂದು ಪಾರ್ಟ್ ಏನಿಲ್ಲ, ವರ್ಗ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ is equal to 6 ಅಂಚುಗಳು, ಹೌದಲ್ಲ? 6 ಎ ಸ್ಕ್ವೇರ್, ಎ ಸ್ಕ್ವೇರ್ ಅಂದ್ರೆ ಸೈಡ್ ಸ್ಕ್ವೇರ್. ಸೈಡ್ ಎಷ್ಟೈತಿ ಇಲ್ಲಿ? 7 ಐತಿ. 6 ಇಂಟು ಏಳು 49, ಹೌದಾ? ಇಲ್ಲಿ ಏಳು 49 ಅಂದ್ರ ಎಷ್ಟಾಯ್ತು? 49 ಆರ್ಲೆ, 49 ಆರ್ಲೆ ಎಷ್ಟಾಯ್ತು? 294, 294. ಇಲ್ಲಿ ನಾ ಹೇಳಿದ ಮೂರು ಭಾಗಗಳು. ಒಂದು ಅರ್ಧಗೋಳದ ವಿಸ್ತೀರ್ಣ, ಇನ್ನೊಂದು ವೃತ್ತದ ವಿಸ್ತೀರ್ಣ, ಆಮೇಲೆ ವರ್ಗ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ. ಇದರೊಳಗ ನಾ ಏನ್ ಹೇಳಿದೆ? ವೃತ್ತದ ವಿಸ್ತೀರ್ಣ ಮೈನಸ್ ಮಾಡ್ಕೋಬೇಕು, ತೆಗಿಬೇಕು. ಯಾಕಂದ್ರ ಅದು ಒಳಗಡೆ ಸೈಡ್ ಇರ್ತೈತಿ, ಅದು ಪೂರ್ಣ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣದೊಳಗ ಬರಂಗಿಲ್ಲ ಕೌಂಟಿಗೆ. ಅದಕ್ಕಾಗಿ ಏನ್ ಮಾಡ್ರಿ ಈಗ? ಪೂರ್ಣ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ is equal to ಏನೇನ ಪ್ಲಸ್ ಮಾಡ್ಕೋಬೇಕು, ಏನ್ ಮೈನಸ್ ಮಾಡ್ಕೋಬೇಕು? ಅರ್ಧಗೋಳದ ವಿಸ್ತೀರ್ಣ ತಗೊಳ್ರಿ, ಹೌದಾ? ಅರ್ಧ ಗೋಳದ ವಿಸ್ತೀರ್ಣ ಪ್ಲಸ್ ಮಾಡ್ಕೊಡ್ರಿ ಅದ್ರ ಜೊತೆ ವರ್ಗ ಘನಾಕೃತಿ ಜೊತೆ ವರ್ಗ ಘನಾಕೃತಿಯ ವಿಸ್ತೀರ್ಣ, ಅರ್ಧ ಘನಾಕೃತಿ ವಿಸ್ತೀರ್ಣ, ಅರ್ಧ ಘನಾಕೃತಿಯ ವಿಸ್ತೀರ್ಣ. ಇದರೊಳಗ ಏನ್ ಮೈನಸ್ ಮಾಡ್ಕೋಬೇಕು? ಮೈನಸ್ ವೃತ್ತದ ವಿಸ್ತೀರ್ಣ, ಹೌದಾ? ಈಗ ಅರ್ಧಗೋಳದ ವಿಸ್ತೀರ್ಣ ಎಷ್ಟು ಬಂದೈತಿಲ್ಲ? ಅರ್ಧಗೋಳದ ವಿಸ್ತೀರ್ಣ 77, ಹೌದಲ್ಲ? ಪ್ಲಸ್ ವರ್ಗ ಘನಾಕೃತಿಯದ್ದು 294. ಇವೆರಡು ಕೂಡಿಸಿ ಇದನ್ನು ಮೈನಸ್ ಮಾಡಿ, 38.5ನ್ನು ಮೈನಸ್ ಮಾಡಿ. 77 ಮತ್ತು 294 ಎಷ್ಟಾಯ್ತಿಲ್ಲ? ಇದು 371, 371 ಮೈನಸ್ 38.5, ಮೈನಸ್ 38.5 ಎಷ್ಟಾಯ್ತು? 332.5. ಎಷ್ಟು? 332.5 centimetre square. ಇದು ನಿಮ್ಮ ಪೂರ್ಣ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ. ಅರ್ಥ ಆಯ್ತಾ? ಓಕೆ.